Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನಾನಿವಾಗ ಬೆಂಗಳೂರಿನ ಪ್ರಸನ್ನ ಥಿಯೇಟರ್ ಮುಂಭಾಗ ಇದ್ದೀನಿ. ಇವತ್ತು ಭಾನುವಾರ ಶಿವರಾತ್ರಿ ಹಬ್ಬ. ನಿಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಳೆ ದರ್ಶನ್ ಅವ್ರದ್ದು ಬರ್ಡೇ, ಹಾಗಾಗಿ ಅಭಿಮಾನಿಗಳು ಕರಿಯ ಮೂವಿನ ನೋಡ್ಲಿಕ್ಕೆ ಬಂದಿದ್ದಾರೆ. ಮೂವಿ ಕೂಡ ರಿಲೀಸ್ ಆಗಿದೆ. ಅಭಿಮಾನಿಗಳು ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ನ ತಗೊಳ್ತಾ ಇದ್ರು. ಇನ್ನೊಂದಷ್ಟು ಜನ ಒಳಗಡೆ ಮೂವಿ ನೋಡ್ತಾ ಇದ್ರು. ಬನ್ನಿ ಥಿಯೇಟರ್ ಒಳಗೆ ಹೋಗೋಣ. ಥಿಯೇಟರ್ ಒಳಗಡೆ ಅಭಿಮಾನಿಗಳು ಮೂವಿ ನೋಡ್ತಾ ಇದ್ರೆ, ಥಿಯೇಟರ್ ಹೊರಗಡೆ ನೀವು ನೋಡ್ಬೋದು. ನಾನು ಅಲ್ಲಿ ಹೋದಾಗ ಘಮ ಘಮ ಅಂತ ವಾಸನೆ ಬರ್ತಾ ಇತ್ತು. ಹೋದ್ರೆ ಅಲ್ಲಿ ಭಟ್ರು ವಿಶೇಷವಾಗಿ ಏನೋ ಅಡುಗೆ ಮಾಡ್ತಾ ಇದ್ರು. ಅದ್ರ ವಿಜುವಲ್ಸ್ನ ನಾನು ತಗೊಂಡೆ. ಅಭಿಮಾನಿಗಳಿಗೆ ಅಂತ ಸ್ಪೆಷಲ್ ಆಗಿ ಊಟಗಳನ್ನ ಸಿದ್ಧತೆ ಮಾಡ್ಕೊಂಡಿದ್ರು. ಮತ್ತೊಂದು ಕಡೆ ಇನ್ನೊಂದಷ್ಟು ಜನ ಅಭಿಮಾನಿಗಳು ಪಟಾಕಿ ಹೊಡೆಯೋಣ ಅಂತ ಪಟಾಕಿನ ರೆಡಿ ಮಾಡ್ಕೊಳ್ತಾ ಇದ್ರು. ಮತ್ತೊಂದು ಕಡೆ ಇನ್ನೊಂದಷ್ಟು ಜನ ಅಭಿಮಾನಿಗಳು ಕೇಕ್ನ ತಗೊಂಡು ಬಂದ್ರು. ದರ್ಶನ್ ಅವ್ರಿಗೆ ಸ್ಪೆಷಲ್ ಆಗಿ ಕೇಕ್ ಮಾಡಿಸಿದ್ರು ಬರ್ಡೇ ಪ್ರಯುಕ್ತ. ಅದೇ ರೀತಿ ಕಟ್ಔಟ್ ಹತ್ರ ಇನ್ನೊಂದಷ್ಟು ಜನ ಅಭಿಮಾನಿಗಳು ಮೇಲ್ಗಡೆ ಹತ್ತಿ ನಿಂತಿದ್ರು, ಹಾಲಿನ ಅಭಿಷೇಕ ಮಾಡಬೇಕು ಅಂತ. ಅದೇ ರೀತಿ ಕೆಳಗಡೆ ಮತ್ತೆ ನೋಡಿದೆ, ಇನ್ನೊಂದಷ್ಟು ಜನ ಸ್ವೀಟ್ಸ್ಗಳನ್ನ ತಂದಿದ್ರು, ಬಂದಂಥ ಅಭಿಮಾನಿಗಳಿಗೆ ಕೊಡಬೇಕು ದರ್ಶನ್ ಅವ್ರದ್ದು ಬರ್ಡೇ ಪ್ರಯುಕ್ತ ಅಂತ ಹೇಳಿ. ಹಾಗೆಯೇ ಕೋಸಂಬರಿ ಮತ್ತು ಮೊಸರು ಬಜ್ಜಿ ಏನೋ ಮಾಡಿದ್ರು, ಅದನ್ನು ಕೂಡ ನಾನು ಶೂಟ್ ಮಾಡಿದೆ. ಆಮೇಲೆ ಅನಿಸ್ತು ಥಿಯೇಟರಿಂದ ಇನ್ನೇನೋ ಫ್ಯಾನ್ಸ್ಗಳು ಹೊರಗೆ ಬರ್ತಾರೆ, ಅವ್ರದ್ದೊಂದು ಬೈಟ್ ತಗೊಳ್ಳೋಣ ಅಂತ.
ಹೇಗನ್ಸ್ತು ಸರ್?
ಕರಿಯ ಮೂವಿ ಚೆನ್ನಾಗಿದೆ.
ಓಕೆ ಸರ್, ಹೇಗನ್ಸ್ತು? ಸರ್, ಹೇಗನ್ಸ್ತು?
ಎಷ್ಟು 100 ಸಲ ನೋಡಿದ್ರು,
ಇದು 10 ಸಲ ನೋಡ್ಬಿಟ್ಟಿದ್ದೀನಿ.
100 ಸಲ ನೋಡಿದ್ರು ಫಿಲಮ್ ನಮ್ಮ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ. ಜೈ ಬಾಸ್.
ಸೂಪರ್ ಸ್ಟಾರ್ ದರ್ಶನ್ಗೆ.
Boss.
Happy birthday boss.
Advance happy birthday boss.
Craze ಕಡಿಮೆನೇ ಆಗಲ್ಲ.
ನೋಡಿ ನೋಡಿ.
Advance happy birthday boss. ಬೇಗ ಬನ್ನಿ, ನಿಮ್ಗೋಸ್ಕರ ಕಾಯ್ತಾ ಇದೀವಿ ನಾವು.
ರಾಜ ಎಲ್ಲಿದ್ರು ರಾಜನೇ.
ಹ್ಯಾಪಿ ಬರ್ಡೇ, ಜೈ ಡಿ ಬಾಸ್. ಬೇಗ ಹೊರಗೆ ಬರ್ಲಿ ನಮ್ಮ ದೇವರವರು. ಅವ್ರು ಯಾವತ್ತು ಹೊರಗಡೆ ಬರ್ತೀವೋ ಅವತ್ತು ನಾವು ಕಾಯ್ತಾ ಇರ್ತೀವಿ. ಜೈ D boss, happy birthday once again. ಜೈ ಡಿ ಬಾಸ್.
ಇಲ್ಲ ಇಲ್ಲ, ನಾನು ಉಪವಾಸ.
ಅಲ್ಲಿ ಬಂದಂಥ ಅಭಿಮಾನಿಗಳು ದರ್ಶನ್ ಅವ್ರನ್ನ ತುಂಬ ನೆನ್ಪು ಮಾಡ್ಕೊಳ್ತಾಯಿದ್ರು, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ರು. ಅವ್ರು ಮಾತಾಡಿದೆಲ್ಲ ವಿಡಿಯೋಸ್ ಇದೆ, ಅಪ್ಕಮಿಂಗ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಅದೇ ರೀತಿ ಕಮೆಂಟ್ ಬಾಕ್ಸಲ್ಲಿ ಏನಿಸ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.